ಮನೆ ತೊಳೆದೆಲ್ಲ ಆಯ್ತು ನೋಡ್ರಿ. ನಾನೆಲ್ಲ ಒಳಗಡೆ ಎಲ್ಲ ಮನೆ ತೊಳೆದೆ. ನನ್ನ ತಂಗಿ ಸಾಮಾನೆಲ್ಲ ತಿಕ್ಕ್ಯಾರ. ನನ್ನ ತಂಗಿ ನನ್ನ ಎಷ್ಟು ನೋಡ್ರಿ, ತಟ್ಟೆಗಳು ಹೊಸವೆಲ್ಲ ಕೆಳಗೆ ತಕೊಂಡಿನಿ. ನಮ್ಗೆ ಎಷ್ಟು ಬೇಕು, ಎಷ್ಟು ಜನ ಇದೀವಿ ಅಷ್ಟು ತಟ್ಟೆ ತಕೊಂಡಿನಿ ನಾನು. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ಮನೆ ಕ್ಲೀನ್ ಮಾಡ್ತಾ ಇದೀನಿ. ಮನೆ ಎದಕ್ಕೆ ಕ್ಲೀನ್ ಮಾಡ್ತಾ ಇದೀನಿ ಅಂದರೆ ಮೊಹರಂ ಹಬ್ಬ ಮಾಡ್ತಾರ, ಎಲ್ಲರಿಗೂ ಗೊತ್ತಿರ್ತೈತೆ. ಆದರೆ ಕೆಲವ್ರು ಮಾತ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಹಬ್ಬ ಮಾಡ್ಬೇಕಂತೇಳಿ ಹಿರಿಯರು ಮಾಡಿರ್ತಾರೆ ಅವಾಗೆ. ಅದೇ ರೀತಿ ನಾವು ಮಾಡ್ತಾ ಇದೀವಿ ನೋಡ್ರಿ. ಪ್ರತಿ ಹಬ್ಬಕ್ಕೆ ನಾವು ಮನೆ ತೊಳೆದು ಆಮೇಲೆ ಎಲ್ಲ ಬಟ್ಟೆ ಗಿಟ್ಟೆ ಹೊಸ ಬಟ್ಟೆ ತಂಕೊಂಬಿದ್ರೆ ಮನೆ ಬೆಳೆದಾನೆ ತಂಕೊಂಬೋದು. ಇವತ್ತೆಲ್ಲ ಮನೆ ತೊಳಿತಾ ಇದೀನಿ ನೋಡ್ರಿ. ಎಲ್ಲ ಸಾಮಾನೆಲ್ಲ ಎತ್ತಿಟ್ಟು. ಈ ವಿಡಿಯೋ ಎಲ್ಲಿ ಕಟ್ ಮಾಡಬೇಡ್ರಿ, ಫುಲ್ ನೋಡ್ರಿ. ಮನೆ ಎಲ್ಲ ಸಾಮಾನೆಲ್ಲ ಎತ್ತಿಟ್ಬಿಟ್ಟು ನೋಡ್ರಿ. ಎಲ್ಲ ಹಾಲಾಗಿಟ್ಟು ಟಿವಿ ತಗ ಎಲ್ಲ ಮನೆ ಕ್ಲೀನ್ ಮಾಡ್ತಾ ಇದೀವಿ. ನನ್ನ ಮಗಳು ಇವಾಗ ಕೆಲಸ ಐತೆ ನೋಡ್ರಿ.
Happy Monday.
ಮನೆ ತೊಳೆದೆಲ್ಲ ಆಯ್ತು ನೋಡ್ರಿ. ನಾನೆಲ್ಲ ಒಳಗಡೆ ಎಲ್ಲ ಮನೆ ತೊಳೆದೆ. ನನ್ನ ತಂಗಿ ಸಾಮಾನೆಲ್ಲ ತಿಕ್ಕ್ಯಾರ. ನನ್ನ ತಂಗಿ ನನ್ನ ದೇವಿ ಎಲ್ಲ ಮೇಲ್ಗಡೆ ಇಟ್ಟಾರ ನೋಡ್ರಿ. ಅವಾಗೆ ಹಂಗೆ ಹಾಕಿದ್ರೆ ಧೂಳ ಕುಂದ್ರಲ್ಲ ಅಂತೇಳಿ ಚೀಲ ಎಲ್ಲ ಹಾಕಿ ಬಿಟ್ಟತ್ ನೋಡ್ರಿ. ಎಲ್ಲ ಕ್ಲೀನಾಗಿ ತೊಳೆದು ಎಲ್ಲ ಮೇಲೆ ಇಟ್ಬಿಡುತ್ತೆ. ಅವಾಗೆ ಎಲ್ಲ ತೊಳೆದೆಲ್ಲ ಆಗೈತೆ. ಇನ್ನು ಸ್ವಲ್ಪ ಐತೆ ಹೊರಗಡೆ. ಮಳೆ ಬಂತಲ್ಲ, ಹಂಗಾಗಿ ನಿಂದಿಸ್ಬಿಟ್ಟಿವಿ. ನಾಳೆ ತೊಳ್ಕೊಂತೀನಿ, ಹೊರಗೈತೆ ಸುಣ್ಣ ಇಕ್ಕೋದು. ಇದು ಅನ್ನ ಸಾಂಬಾರ್ಗೆ ಇಟ್ಟಿನಿ ನೋಡ್ರಿ. ಸಾಮಾನು ಸ್ಟ್ಯಾಂಡ್ ಎಲ್ಲ ಕ್ಲೀನ್ ಮಾಡಿ ಮೇಲಿದ್ವಲ್ಲ ಸಾಮಾನು, ಹಂಗಾಗಿ ಚೊಂಬುಗಳು, ಗ್ಲಾಸ್ಗಳು, ತಟ್ಟೆಗಳು ತಗೊಂಡಿನಿ ನೋಡ್ರಿ. ಎಲ್ಲ ಸ್ಟ್ಯಾಂಡ್ ಎಷ್ಟು ಬೇಕೋ ಅಷ್ಟೇ ತಕೊಂಡಿನಿ. ನಿಂದಿದ್ವೆಲ್ಲ ಮೇಲೆ ಇಟ್ಬಿಟ್ಟಿನಿ. ನೆಕ್ಸ್ಟ್ ನೋಡ್ರಿ, ತಟ್ಟೆಗಳು ಹೊಸವೆಲ್ಲ ಕೆಳಗೆ ತಕೊಂಡಿನಿ. ನಮ್ಗೆ ಎಷ್ಟು ಬೇಕೋ, ಎಷ್ಟು ಜನ ಇದೀವಿ ಅಷ್ಟು ತಟ್ಟೆ ತಕೊಂಡಿನಿ ನಾನು. ಇವು ಹೊಸ ಚೊಂಬುಗಳು, 6 ಚೊಂಬು ತಗೊಂಡಿನಿ. 2 ಚೊಂಬು ಕೆಳಗೆ ತಕೊಂಡಿನಿ. ಟೀ ಕುಡಿಯೋ ಗ್ಲಾಸು ಎಷ್ಟು ಬೇಕಷ್ಟೇ, ದೊಡ್ಡ ಗ್ಲಾಸ್ ಒಂದು 4. ಇಲ್ಲಿ ಒಂದು ಟಿಫನ್ಗಳು ಕೆಲ್ಸಕ್ಕೆ ಹೋಗಕ್ಕ ಮತ್ತು ಗಂಡ್ಮಕ್ಳು ಕ್ಯಾರೆಟ್ ತಗೊಂಡು ಹೋಗಕ್ಕ ತಕೊಂಡಿನಿ. ಒಂದು ಎಣ್ಣೆದು, ಇದು ಮೇಲೆ ಇತ್ತು ಎಣ್ಣೆದು, ಕೆಜಿ ಎಣ್ಣೆ ಹಿಡಿತೈತೆ, ಅದು ತಗೊಂಡಿ ನಾನು. ದೊಡ್ಡದು, ಸಣ್ಣದ ಮೇಲೆ ಹಾಕಿ ದೊಡ್ಡ ತಗೊಂಡಿನಿ ಫ್ರೆಂಡ್ಸ್. ಇಷ್ಟೇ ನೋಡಿ ಫ್ರೆಂಡ್ಸ್, ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡಿನಿ. ಮಿದಿದ್ವಲ್ಲ ಮೇಲೆ ಹಾಕ್ಬಿಟ್ಟಿನಿ. ಇನ್ನೊಂದು ಇಡ್ಲಿ ಬೋಗಣಿ, ಒಂದು ಕ್ಯಾರಿಯರು, ಒಂದು ಕುಕ್ಕರ್ ರೈಸ್ ಕುಕ್ಕರು ಅದು ತಗೊಂಡು ಕಡೆಗೆ ಇಟ್ಕೊಂಡಿನಿ. ಯಾವಾಗಾದ್ರೂ ಇಡ್ಲಿ ಮಾಡಿದೆ ಮತ್ತು ಅದ್ರಾಗ ಹಾಕಿ ತೆಗೆಯೋದು ಅಂತೇಳಿ ಕಡೆಗೆ ಇಟ್ಬಿಟ್ಟಿನಿ. ಇವಾಗ ಅನ್ನಕ್ಕೆ ಸಾಂಬಾರಿಗೆ ಇಟ್ಬಿಟ್ಟಿನಿ. ಇದನ್ನ ಬೇಳೆ ಹಾಕೋ ಐಟಮ್ ಹಾಕ್ಬೇಕು.
ಜಲ್ದಿ ಅಡುಗೆ ಮಾಡಿಬಿಟ್ರೆ ಊಟ ಮಾಡ್ತಾರೆ ಫ್ರೆಂಡ್ಸ್ ಮಕ್ಕಳೆಲ್ಲ. ಮತ್ತೆ ಲೇಟ್ ಆದರೆ ಮಕ್ಕಳು ಬಿಡ್ತಾರಲ್ಲ, ಹಂಗಾಗಿ ಅಡುಗೆ ಮಾಡ್ಬೇಕಲ್ಲ, ಜಲ್ದಿ ಅಡುಗೆ ಮಾಡಿಬಿಟ್ರೆ ಊಟ ಮಾಡಿ ಮಕ್ಕೊಂಬಿಡ್ತಾರೆ. ಇಲ್ಲದ್ರೆ ಲೇಟ್ ಆದ್ರೆ ಮಕ್ಕೊಂಬಿಡ್ತಾರೆ ಫ್ರೆಂಡ್ಸ್ ಮಕ್ಕಳು. ವಿಡಿಯೋ ಇಲ್ಲೇ ಮುಗಿಸ್ತದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಫಸ್ಟ್ ನೋಡೋಂತಾರಲ್ಲ ಸಬ್ಸ್ಕ್ರೈಬರ್ ಆಗ್ರಿ, ನೋಡೋಂತಾರಲ್ಲ ತಪ್ಪದ ಲೈಕ್ ಮಾಡಿರಿ ಫ್ರೆಂಡ್ಸ್. ಭಾಳಷ್ಟು ಜನ ನೋಡ್ತಾ ಇದೀರಿ, ಲೈಕ್ ಮಾಡ್ತಾ ಇಲ್ಲ, ಹಂಗಾಗಿ ಲೈಕ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.